ಸಬ್ಸ್ಕ್ರೈಬ್ ಮಾಡಿ basic tutorials for YouTube Kannada channel ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ ನಮ್ಮ ಮುಂದಿನ ಎಲ್ಲ ವಿಡಿಯೋಸ್ಗಳಿಗಾಗಿ. ಹಾಯ್ ಫ್ರೆಂಡ್ಸ್, ಮತ್ತೆ basic tutorials for YouTube Kannada ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋ MX Playerನ ಹಿಡನ್ ಸೀಕ್ರೆಟ್ ಮತ್ತು ಸೆಟ್ಟಿಂಗ್ಸ್ ಬಗ್ಗೆ. ಅಂದರೆ ನಾವು ಯೂಶುವಲಿ ಎಲ್ಲರೂ MX Player use ಮಾಡ್ತೀವಿ, ಒಳ್ಳೊಳ್ಳೆ ಮೂವೀಸ್ ನೋಡೋಕ್ಕೆ ಮತ್ತು ಒಳ್ಳೆ ಆಡಿಯೋ ಇಂದ ನೋಡೋಕ್ಕೆ ಮತ್ತು ಒಳ್ಳೆ ಬ್ರೈಟ್ನೆಸ್ ಕೊಟ್ಟು ನೋಡೋಕ್ಕೆ. ಬಟ್ ಅದರಲ್ಲಿ ಇದಕ್ಕೂ ಮಿಕ್ಕಿ ಎಕ್ಸ್ಟ್ರಾ ಏನೇನು ಫೀಚರ್ಸ್ ಇದೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಫಸ್ಟ್ MX Player open ಮಾಡೋಣ. MX Player open ಮಾಡಿದ ನಂತರ ನಾನು ಇದರಲ್ಲಿ ಲೆಜೆಂಡ್ ಅನ್ನೋ ಫೋಲ್ಡರಿಂದ ಒಂದು ಎರಡು ವಿಡಿಯೋ ಇದೆ, ಅದನ್ನು ಸೆಲೆಕ್ಟ್ ಮಾಡ್ತೀನಿ. ಈಗ ಫಸ್ಟ್ ಇದನ್ನು ಪ್ಲೇ ಮಾಡ್ತೀನಿ. ಪ್ಲೇ ಮಾಡಿದಾಗ ಓಕೆ, ಇದು ಯಾವುದೋ ಡಿಸ್ಟರ್ಬೆನ್ಸ್ ಆಗಬಾರ್ದು, ನಮ್ಗೆ ಏನೋ ಟಚ್ ಆದ್ರೂ ನಾವು ನೋಡ್ತಾ ಇರೋ ವಿಡಿಯೋಗೆ ಮತ್ತು ಬೇರೆ ಯಾವುದೇ ಅಪ್ಲಿಕೇಶನ್ ಬಂದರೂ ಬೈ ಮಿಸ್ಟೇಕ್ ಬ್ಯಾಕ್ ಗೀಕ್ ಪ್ರೆಸ್ ಆದರೂ ಹೋಗ್ಬಾರ್ದು ಅಂದರೆ ಈ ಲಾಕ್ ಬಟನ್ ಇದೆಯಲ್ಲ ಇಲ್ಲಿ, ಇದನ್ನು ಪ್ರೆಸ್ ಮಾಡೋಣ. ಈಗ ನಾವು ಪ್ಲೇ ಮಾಡಿರೋ ವಿಡಿಯೋ ಅದ್ರ ಪಾಡ್ಗೆ ಅದು ಪ್ಲೇ ಆಗ್ತಿರುತ್ತೆ. ಬಟ್ ನಾವೇನು ಮಾಡಿದ್ರು ಬ್ಯಾಕ್ ಬಟನ್ ಒತ್ತಿದ್ರು ಸಹ ಅದು ಬರಲ್ಲ. ಓಕೆ, ಇದೊಂದು ಫೀಚರು, ಇದೆಲ್ಲರಿಗೂ ಗೊತ್ತಿದೆ. ಸಪೋಸ್ ಇದನ್ನು ನಾವೇನಾದರೂ ಬ್ಯಾಕ್ ಮಾಡ್ಬೇಕಂದ್ರೆ, ಅಂದರೆ ವಾಪಸ್ ಅದನ್ನು ಸ್ಟಾಪ್ ಮಾಡ್ಬೇಕಂದ್ರೆ ಅದೇ ಲಾಕ್ ಮೇಲೆ ಪ್ರೆಸ್ ಮಾಡಿದ್ರೆ ಅದು ಮತ್ತೆ ವಾಪಸ್ ಆಗುತ್ತೆ. ಇದೆಲ್ಲರಿಗೂ ಗೊತ್ತಿದೆ, ಅದು ಆಲ್ರೆಡಿ ಎಲ್ಲರೂ ಯೂಸ್ ಮಾಡ್ತಿದ್ವಿ ಲಾಕ್ ಮಾಡೋದನ್ನ. ನೆಕ್ಸ್ಟ್ ಫೀಚರ್ ಏನಿದೆಯಪ್ಪ ಅಂದರೆ, ಸಪೋಸ್ ಇಲ್ಲಿ ಲೆಜೆಂಡ್ ಫೋಲ್ಡರ್ ಕಡೆ ಎರಡಿದೆ. ನನಗೆ ಯಾರಿಗಾದ್ರೂ ನನ್ನ ಮೊಬೈಲ್ ಕೊಟ್ಟಾಗ ಕೆಲವರು ಆ ವಿಡಿಯೋಗಳು ನೋಡಬಾರ್ದು ಅಥವಾ ಬೇರೆಯವ್ರಿಗೆ ಆ ವಿಡಿಯೋ ಕಾಣಬಾರ್ದು ಅಂದರೆ ಆ ಫೋಲ್ಡರ್ಲಿರೋ ವಿಡಿಯೋನ ಹೈಡ್ ಮಾಡೋಕ್ಕೆ ನಾವೇನು ಮಾಡ್ಬೇಕಂದ್ರೆ ಸಿಂಪಲ್ ಈ ಫೋಲ್ಡರ್ ಒಳಗಡೆ ನೋಡಿ, ಲಾಂಗ್ ಪ್ರೆಸ್ ಮಾಡ್ತೀನಿ, ಇಲ್ಲಿ ರೀನೇಮ್ ಅಂತ ಕೊಡ್ತೀನಿ. ಆ ಹೆಸರು ಮುಂದೆ ಏನ ವಿಡಿಯೋ ಹೆಸರಿದೆಯಲ್ಲ ಅದ್ರ ಮುಂದೆ ಹೋಗ್ಬಿಟ್ಟು ಒಂದು ಡಾಟ್ ಆಡ್ ಮಾಡಿ ಸಾಕು. ಜಸ್ಟ್ ಡಾಟ್ ಅನ್ನು ಆಡ್ ಮಾಡಿ ಓಕೆ ಕೊಡ್ತೀನಿ. ನೋಡಿ, ಅಲ್ಲಿಂದ ಈಗ ಅದು ಹೈಡ್ ಆಗ್ಬಿಡ್ತು. ಒಂದೇ ವಿಡಿಯೋ ಕಾಣ್ತಿದೆ, ಇನ್ನೊಂದು ವಿಡಿಯೋ ಹೈಡ್ ಆಯಿತು. ಸೊ ಈಗ ಮಾಡೋದ್ರಿಂದ ಏನು, ಯಾರಾದ್ರೂ ನಮ್ಮ ಮೊಬೈಲ್ ಯೂಸ್ ಮಾಡ್ತಿದ್ದಾಗ ಅವ್ರಿಗೆ ಆ ಲಿಸ್ಟಲ್ಲಿ ವಿಡಿಯೋನೇ ಕಾಣಲ್ಲ, ಸೊ ಅವ್ರಿಗೆ ಪ್ಲೇ ಮಾಡೋಕೆ ಬರಲ್ಲ. ಸೊ ವಾಪಸ್ ಅದನ್ನು ನಾವು ತಗೋಬೇಕಂದ್ರೆ ಹೈಡ್ ಆಗಿರೋ ವಿಡಿಯೋ ಇಲ್ಲಿ ಮೇಲೆ ಮೂರು ಬಟನ್ ಕಾಣ್ತಿದೆಯಲ್ಲ, ಮೆನು ಬಟನ್, ಅಲ್ಲಿ ಹೋಗಿ ಸೆಟ್ಟಿಂಗ್ಸ್ಗೆ ಹೋಗಿ ಲಿಸ್ಟ್ ಒಳಗಡೆ ಹೋಗಿ ಕೆಳಗಡೆ ಸ್ಕ್ರಾಲ್ ಮಾಡ್ಕೊಂಡು ಬನ್ನಿ. ಇಲ್ಲಿ ನಿಮಗೆ show hidden files and folders ಅಂತ ಇರುತ್ತೆ, ಅದನ್ನು ಓಕೆ ಮಾಡಿ ಮತ್ತೆ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದು ನೋಡಿ ಆ ಫೋಲ್ಡರ್ ಒಳಗಡೆ ನಿಮ್ಗೆ ಆ ವಿಡಿಯೋ ಕಾಣುತ್ತೆ ನೋಡಿ, ಆಟೋಮೆಟಿಕಲಿ ಬಂತು. ಸೊ ಅದನ್ನು ಮತ್ತೆ ನಾವು ಅಲ್ಲಿಂದ ಇನ್ನೊಂದ್ಸರಿ ಹೈಡ್ ಆಗದೆ ಇರೋ ಥರ ಮಾಡ್ಬೇಕಂದ್ರೆ ಲಾಂಗ್ ಪ್ರೆಸ್ ಮಾಡಿ ಮತ್ತೆ ಅಲ್ಲಿ ಮುಂಚೆ ಕೊಟ್ಟಿರೋ ಡಾಟನ್ನ ರಿಮೂವ್ ಮಾಡಿಬಿಡಿ ಅಷ್ಟೇ. ಈಗ ಓಕೆ ಕೊಡಿ. ಸೊ ಈಗ ನಾರ್ಮಲಿ ಅದು ಯಾವುದೇ ಕಾರಣಕ್ಕೂ ಏನೂ ತೊಂದರೆ ಆಗಲ್ಲ, ಹೈಡ್ ಆಗಲ್ಲ. ನೆಕ್ಸ್ಟ್ ನೀವು ಅಲ್ಲಿವರೆಗೂ ಡಾಟ್ ಕೊಡಲ್ಲ, ಅಲ್ಲಿವರೆಗೂ ಹೈಡ್ ಆಗಲ್ಲ. ಇದೊಂದು ಆಪ್ಷನ್ನು. ನೆಕ್ಸ್ಟು ನೀವು ಈಗ ವೈಟ್ ಥೀಮ್ ನೋಡ್ತಿದ್ರೆ ಇದ್ರ ಕೆಳಗಡೆ ಅಲ್ವಾ, ಈ ವೈಟಲ್ಲಿ ಇದೆ ಅಲ್ಲ. ಸೊ ಇದನ್ನ ಥೀಮ್ ನಾವು ಚೇಂಜ್ ಮಾಡ್ಬೋದು ಯಾವ ಥರ ಅಂದರೆ, ಇಲ್ಲಿ ತ್ರಿಬಲ್ ಡಾಟ್ ಮೇಲೆ ಕ್ಲಿಕ್ ಮಾಡಿ ಸೆಟ್ಟಿಂಗ್ಸ್ಗೆ ಹೋಗಿ ಲಿಸ್ಟ್ಗೆ ಹೋಗಿ ಇಲ್ಲಿ ಅಪೇರೆನ್ಸ್ ಇದೆಯಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡಿ. ಫಾರ್ ಎಕ್ಸಾಂಪಲ್ ನಾನು ಯೆಲ್ಲೋ ಅಥವಾ ಗ್ರೀನ್ ಬ್ಲ್ಯಾಕ್ ತೊಗೊಂಡಿದ್ದೀನಿ, ಓಕೆ ಕೊಟ್ಟಿದ್ದೀನಿ. ಈಗ ಬ್ಯಾಕ್ ಬನ್ನಿ, ನೋಡಿ ನನಗೆ ಕಾಣೋದೆಲ್ಲ ವೀಡಿಯೋಸು ಈಗ ಅದರ ಥೀಮು ಆಟೋಮೆಟಿಕಲಿ ಚೇಂಜ್ ಆಗೋಗಿದೆ. ಇದನ್ನು ಯೂಸ್ ಮಾಡ್ಕೊಂಡು ನಾವು ಥೀಮ್ನ ಚೇಂಜ್ ಮಾಡ್ಬೋದು. Next background play. ಈಗ ನಾವು ಇದನ್ನು ಯಾವ್ದಾರ ಒಂದು ವಿಡಿಯೋ ಪ್ಲೇ ಮಾಡ್ತಾ ಇದ್ರೆ ಇದು ನಾವು ವಾಪಸ್ ಬ್ಯಾಕ್ ಹೊಡೆದ ತಕ್ಷಣ ಬ್ಯಾಕ್ ಬಂದ್ಬಿಡುತ್ತೆ ನೋಡಿ ಈಗ, ಬಟ್ ಸ್ಟಾಪ್ ಆಯಿತು. ಅದ್ರ ಬದಲು ನಾವು ಬ್ಯಾಕ್ಗ್ರೌಂಡಲ್ಲಿ ಪ್ಲೇ ಆಗ್ತಾ ಇರ್ಬೇಕು, ಬೇರೆ ಅಪ್ಲಿಕೇಶನ್ ಓಪನ್ ಮಾಡಿದ್ರು ಅದು ಕ್ಲೋಸ್ ಆದ ನಂತರ ನಾನು ಮತ್ತೆ ಅದೇ ವಿಡಿಯೋ ಅಲ್ಲಿಂದ ನೋಡ್ಬೇಕಂದ್ರೆ ಸೆಟ್ಟಿಂಗ್ಸ್ಗೆ ಹೋಗಿ player ಒಳಗಡೆ ಹೋಗಿ ಕೆಳಗಡೆ ಬನ್ನಿ, ಇಲ್ಲಿ ಬ್ಯಾಕ್ಗ್ರೌಂಡ್ ಪ್ಲೇ ಅಂತ ಒಂದು ಆಪ್ಷನ್ ಇದೆಯಲ್ಲ, ಇದನ್ನು ಟಿಕ್ ಮಾಡಿ ಓಕೆ ಕೊಡಿ. ಈಗ ಬ್ಯಾಕ್ ಬನ್ನಿ. ಈಗ ನಾನು ಇದನ್ನು ಪ್ಲೇ ಮಾಡ್ತಿರ್ತೀನಿ. ಆಮೇಲೆ ಮಿಡ್ಲಲ್ಲಿ ಪ್ರೆಸ್ ಮಾಡಿದ್ರೆ ಇಲ್ಲಿ ನೋಡಿ ಬ್ಯಾಕ್ ಎಂಡ್ ಒಳಗಡೆ ಇಲ್ಲಿ ಲೆಜೆಂಡ್ ವಿಡಿಯೋ ಪ್ಲೇ ಅಂತ ತೋರಿಸ್ತಿದೆ. ಅದನ್ನು ಕ್ಲಿಕ್ ಮಾಡಿದಾಗ ಮತ್ತೆ ನಾನು ಅದ್ರ ಮೇಲೆ ಡಬಲ್ ಟ್ಯಾಪ್ ಮಾಡಿದಾಗ ಆಟೋಮೆಟಿಕಲಿ ಇಲ್ಲಿ ಮತ್ತೆ ಅದೇ ವಿಡಿಯೋ ಬಂತು. ಸೊ ಇದು ಯೂಸ್ ಮಾಡಿಕೊಂಡು ನಾವು ಬ್ಯಾಕ್ಗ್ರೌಂಡಲ್ಲಿ ನಮ್ಮ ವೀಡಿಯೋಸ್ನ ಪ್ಲೇ ಮಾಡ್ಬೋದು. ಮುಂಚೆ ನಮಗೆ ಅಪ್ಗ್ರೇಡ್ ಆಗೋಕ್ಕೆ ಮುಂಚೆ ಈ ಥರ ಪ್ಲೇ ಮಾಡಿದಾಗ ಹಿಂಗೆ ಡಬಲ್ ಟ್ಯಾಪ್ ಮಾಡಿದ್ರೆ ಪಾಸ್ ಆಗೋದು, ಡಬಲ್ ಟ್ಯಾಪ್ ಮಾಡಿದ್ರೆ ಪ್ಲೇ ಆಗೋದು, ಈಗ ಆಗ್ತಿಲ್ಲ. ಇದನ್ನು ನಾವು ಯಾವ ಥರ ಮ್ಯಾನ್ಯುಯಲಿ ಮಾಡ್ಕೊಳ್ಬೇಕಪ್ಪ ಅಂದರೆ, ಎಗೇನ್ ಇಲ್ಲಿ 3 ಡಾಟ್ಸ್ಗೆ ಹೋಗಿ, ಸೆಟ್ಟಿಂಗ್ಸ್ಗೆ ಹೋಗಿ, ಪ್ಲೇಯರ್ ಒಳಗಡೆ ಹೋಗಿ, ಕಂಟ್ರೋಲ್ಸ್ ಒಳಗಡೆ ಹೋಗಿ, ಇಲ್ಲಿ ನೋಡಿ ನಿಮ್ಗೆ ಆಪ್ಷನ್ ಇದೆ ಡಬಲ್ ಟ್ಯಾಪ್ ಪ್ಲೇಯರ್ ಪಾಸ್ ಅಂತ, ಅದನ್ನು ಚೆಕ್ ಮಾಡಿ ಓಕೆ ಕೊಡಿ. ಈಗ ಬ್ಯಾಕ್ ಬನ್ನಿ, ಈಗ ಪ್ಲೇ ಮಾಡಿ. ಈಗ ಡಬಲ್ ಟ್ಯಾಪ್ ಮಾಡಿದ್ರೆ ಪ್ಲೇ ಆಗುತ್ತೆ, ಡಬಲ್ ಟ್ಯಾಪ್ ಮಾಡಿದ್ರೆ ಪಾಸ್ ಆಗುತ್ತೆ ನೋಡಿ. ಸೊ ಈ ಥರ ಯೂಸ್ ಮಾಡ್ಕೊಂಡು ನಾವು ಡಬಲ್ ಟ್ಯಾಪ್ ಆಪ್ಷನ್ ಸಹ ವಾಪಸ್ ಆಕ್ಟಿವೇಟ್ ಮಾಡ್ಕೊಬೋದು. ಇದೊಂದು ಆಪ್ಷನ್ನು. ಮತ್ತು ನೀವು ಯಾವ್ದಾದ್ರು ಸಬ್ ಟೈಟಲ್ಸ್ ನೋಡ್ತಿದ್ರೆ ನಮ್ಗೆ ಸಬ್ ಟೈಟಲ್ಸ್ ಬೇಕಂದರೆ, ಫಾರ್ ಎಕ್ಸಾಂಪಲ್ ಈ ಲೆಜೆಂಡ್ಗೆ ಹೋಗ್ತೀನಿ, ಇದೊಂದು ಪ್ಲೇ ಮಾಡ್ತೀನಿ ವಿಡಿಯೋ. ನನಗೆ ಇದ್ರ ಸಬ್ ಟೈಟಲ್ಸ್ ಬೇಕಂದರೆ ಸ್ಟಾಪ್ ಮಾಡಿ, ಇಲ್ಲಿ 3 ಬಟನ್ ಇದೆಯಲ್ಲ ಅಲ್ಲೋಗಿ ಸಬ್ ಟೈಟಲ್ಗೆ ಹೋಗಿ, ಆನ್ಲೈನ್ ಸಬ್ ಟೈಟಲ್ಸ್ಗೆ ಹೋಗಿ ಸರ್ಚ್ ಅಂತ ಕೊಡಿ. ಈ ಎಂಟರ್ ನೀವು ಅದು ಆಟೋಮೆಟಿಕಲಿ ತಗೊಳುತ್ತೆ, ಇಂಟರ್ನೆಟ್ ಇರಬೇಕು. ಇಲ್ಲಾಂದ್ರೆ ಇಂಟರ್ನೆಟ್ ನೀವು enter your text search text ಅಂತ ಕೊಟ್ಟು ಓಕೆ ಅಂತ ಕೊಟ್ಟರೆ ಇಂಟರ್ನೆಟ್ ಆಕ್ಚುಲಿ ಇಲ್ಲ ಇದ್ರೆ ಇಲ್ಲಿ ಅದಕ್ಕೆ ಸಂಬಂಧಪಟ್ಟರೆ ಸಬ್ ಟೈಟಲ್ಸ್ ಎಲ್ಲ ಬರುತ್ತೆ, ಆ ಮೂವಿಗೆ ಸಂಬಂಧಪಟ್ಟಿರೋದು, ಅದರಿಂದ ನಾವು ಆಡ್ ಮಾಡ್ಕೊಬೋದು. ಇದೊಂದು ಸಬ್ ಟೈಟಲ್ ಆಡ್ ಮಾಡ್ಕೊಳ್ಳೋಕೆ ಯೂಸ್ ಆಗುತ್ತೆ. ನೆಕ್ಸ್ಟ್ ನೀವು ವಾಲ್ಯೂಮ್ ಬೂಸ್ಟ್ ಅಪ್ ಮಾಡ್ಬೋದು. ಯಾವ ಥರ ಅಂದರೆ ಸೇಮ್ ಅದೇ 3 ಬಟನ್ಸ್ ಮೇಲೆ ಕ್ಲಿಕ್ ಮಾಡಿ, ಸೆಟ್ಟಿಂಗ್ಸ್ಗೆ ಹೋಗಿ, ಆಡಿಯೋ ಅಂತ ಇದೆಯಲ್ಲ ಇಲ್ಲಿ ಆಡಿಯೋ ಮೇಲೆ ಹೋಗಿ ವಾಲ್ಯೂಮ್ ಬೂಸ್ಟ್ ಅಂತ ಇರುತ್ತೆ. ಸಮ್ಟೈಮ್ಸ್ ಇದು ಆಲ್ರೆಡಿ ಡಿಫಾಲ್ಟ್ ಸೆಟ್ ಆಗಿರುತ್ತೆ, ಇಲ್ಲ ಅಂದ್ರೆ ನೀವು ಸೆಟ್ ಮಾಡ್ಕೊಳ್ಳಿ. ಅಪ್ ಟು 200%ವರೆಗೂ ನೀವು HW ಅಥವಾ SW ಡಿಕೋಡರಲ್ಲಿ ನಮ್ಮ ಒಂದು ವಾಲ್ಯೂಮ್ನ ರೈಸ್ ಮಾಡ್ಕೊಬೋದು. ಇದಿಷ್ಟು ಯೂಸ್ ಮಾಡಿಕೊಂಡು ನಾವು ಇದಿಷ್ಟು ಕೆಲವು ಟೆಕ್ನಿಕ್ MX ಪ್ಲೇಯರಲ್ಲಿರೋಂಥ ಟೆಕ್ನಿಕ್ಸು. ಸೊ ಇನ್ನು ಇದನ್ನೆಲ್ಲ ನಾವು ಬೇಡ ರೀಸೆಟ್ ಮಾಡ್ಕೋಬೇಕು ಆಸ್ it is, ನಮ್ಗೆ ಮುಂಚೆ ಏನಿತ್ತು ಆ ಥರ ಬೇಕಂದರೆ ಬ್ಯಾಕ್ ಬನ್ನಿ, ಜನರಲಲ್ಲಿ ಬನ್ನಿ, ರೀಸೆಟ್ಟಿಂಗ್ ಸೆಟ್ಟಿಂಗ್ಸ್ ಅಂತ ಕೊಡಿ, ಓಕೆ ಕೊಡಿ. ರೀಸೆಟ್ಟಿಂಗ್ ಆಪ್ ಡೌನ್ಲೋಡ್ ಬಂತು. ಈಗ MX player open ಮಾಡಿದ್ರೆ ಎಲ್ಲ ಥೀಮ್ ಎಲ್ಲ ಆಟೋಮೆಟಿಕಲಿ ಚೇಂಜ್ ಆಯಿತು. ಓಕೆ, ಈ ಥರ ಯೂಸ್ ಮಾಡಿಕೊಂಡು ನಾವು ಕೆಲವು ಟೆಕ್ನಿಕ್ಸ್ನ MX ಪ್ಲೇಯರಲ್ಲಿ ಹೈಡ್ ಮಾಡೋಕ್ಕೆ ಅಥವಾ ಲಾಕ್ ಮಾಡೋಕ್ಕೆ ಅಥವಾ ಬ್ಯಾಕ್ಗ್ರೌಂಡಿಂದ ಅದನ್ನು ಚೆಕ್ ಸಬ್ಟೈಟಲ್ಸ್ ಡೌನ್ಲೋಡ್ ಮಾಡೋಕ್ಕೆ ಅಥವಾ ವಾಲ್ಯೂಮ್ ಬೂಸ್ಟ್ ಮಾಡೋಕ್ಕೆ ಅಥವಾ ಡಬಲ್ ಟ್ಯಾಪ್ ಯೂಸ್ ಮಾಡೋಕ್ಕೆ ನಾವು ಈ ಒಂದು ಟೆಕ್ನಿಕ್ಸ್ನ ಯೂಸ್ ಮಾಡ್ಬೋದು. ವ್ಯೂವರ್ಸ್, ಇದಿಷ್ಟು MX ಪ್ಲೇಯರ್ನ ಸೀಕ್ರೆಟ್ ಸೆಟ್ಟಿಂಗ್ಸು. ನಿಮಗೇನಾದರೂ ನನ್ನ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Take care. Bye.
ಮುಂದಿನ ಎಲ್ಲ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ. ಫೇಸ್ಬುಕ್ ಪೇಜ್ ಇದೆ ಮತ್ತು ಟ್ವಿಟರ್ ಪೇಜ್ ಸಹ ನೀವು ಫಾಲೋ ಮಾಡೋದ್ರ ಮೂಲಕ, ಲೈಕ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬೋದು.